ನಮ್ಮ ಈ ಭರತ್ ಶೆಟ್ಟರು ಏನು ಹೇಳಿದ್ದು ಗೊತ್ತಾ? 100ಕ್ಕೆ 100 ಸತ್ಯ, ನಾನು ನೀವು ಮನೆ ಮಾಡಿ ಕೊಡ್ತೇನೆ ಅಂತ. ಇಷ್ಟರವರೆಗೆ ಭರತ್ ಶೆಟ್ಟಿ ಇಲ್ಲ. ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡೋದಿಲ್ಲ.
ನಮಗೆ ಜಾಗವೂ ಇಲ್ಲ ಇಷ್ಟರವರೆಗೆ, ಒಂದು ಪರಿಹಾರವೂ ಇಲ್ಲ ಅದಕ್ಕೆ.
ನಾವು ಅದೇ ಮನೆಯಲ್ಲಿ ಕೂತ್ಕೊಳ್ತೇವೆ ಅಂತ ನಾವು ನಿರ್ಧಾರ ಮಾಡಿದ್ದೇವೆ. ನೆಕ್ಸ್ಟಿಗೆ ನಾವು ಪಂಚಾಯತಿಗೆ ಹೋಗಿ ನಾವು ಹೇಳೋದು, ನೀವು ಬರೆದು ಕೊಡಿ, ನಾವು ಅದರಲ್ಲಿ ಕೂತ್ಕೊಳ್ತೇವೆ, ಸತ್ರು ಇಲ್ಲೇ ಸಾಗಿಸ್ತೇವೆ.
ಈಗ ಕೊಡ್ತಾರೆ, ಮತ್ತೆ ಕೊಡ್ತೇವೆ, ಹಾಗೆ ಕೊಡ್ತೇವೆ, ಈಗ ಕೊಡ್ತೇವೆ, ಸುಳ್ಳು ಹೇಳುದು.
ಕೋಟ ಶ್ರೀನಿವಾಸ ಅವರು ಹೇಳಿದರು, ನಿಮಗೆ ಅಕೌಂಟಿಗೆ 5-5 ಸಾವಿರ ರೂಪಾಯಿ ನಾನು ಕೊಡ್ತೇನೆ ಒಂದು ತಿಂಗಳಿಗೆ, 50,000 ರೂಪಾಯಿ ನಿಮ್ಮ ಜಮಕ್ಕೆ ನಾವು ಮಾಡ್ತೇನೆ ನಿಮಗೆ ಇಷ್ಟು ಮನೆಗೆ ನಾನು ಅಂತ ಹೇಳಿದರು. ಇಷ್ಟರವರೆಗೆ ಅವರು ಹೇಳಿ ಮಾತು ಹೋಯ್ತು. ಇಷ್ಟರವರೆಗೆ ಬಂದು ನೋಡಲಿಲ್ಲ. ಭರತ್ ಶೆಟ್ಟರು ಬಂದರು, ಇನಾಯತ್ ಅಲಿ ಬಂದರು, ನಮ್ಮ ಮೊಯ್ದೀನ್ ಬಾಬು ಬಂದರು. 2020ರಲ್ಲಿ ಮಳೆ ಬರ್ತಾಯಿತ್ತು. ಆವಾಗ ಮೇಲೆಯಿಂದ ನೀರೆಲ್ಲ ಬರ್ತಾಯಿತ್ತು, ಹುಷಾರಿದ್ದ ಜಾಗ. ಮತ್ತು ಅದರಲ್ಲಿ ನಮ್ಮದು ಮನೆ ಒಂದು ಮನೆ ಇತ್ತು, ಅದು ಕೊಚ್ಚಿಕೊಂಡು ಹೋಗಿತ್ತು. 3-4 ಮನೆ, 2 ಮನೆ ಅಲ್ಲಿ ನೆಲಸಮಾನ ಆಯಿತು, 2 ಮನೆ ನೇತಾಡ್ತಾ ಇದೆ. ನಮಗೆ ಇಲ್ಲಿ ಪಂಚಾಯತಿಯವರು ಬಂದು ನಮ್ಮನ್ನು ಎಬ್ಬಿಸಿದರು, ನಿಮಗೆ ಜಾಗ ಕೊಡ್ತೇವೆ, ನೀವು ಈಗ ಸದ್ಯಕ್ಕೆ ಹೇಳಿ, ನಿಮಗೆ ನಾವು ಅಲ್ಲಿ ಫ್ಲ್ಯಾಟಲ್ಲಿ ಕೂತ್ಕೊಳ್ಳಿ. ಫ್ಲ್ಯಾಟಲ್ಲಿ ಹೋಗಿ ನಾವು ಕೂತ್ಕೊಂಡಿದ್ದೇವೆ. ಮತ್ತು ಇಲ್ಲಿ ಮೀಟಿಂಗ್ ಎಲ್ಲ ಆಯಿತು ಎಲ್ಲ ನಮ್ಮ ಪಂಚಾಯತಿಯಲ್ಲಿ. ಯಾಕೆಂದರೆ ನಿಮಗೆ ತಿಂಗಳಿಗೆ 2,500 ರೂಪಾಯಿ ನಾವು ಕೊಡ್ತೇವೆ ನಿಮಗೆ ಬಾಡಿಗೆ, ಮತ್ತು ನಿಮಗೆ ಇದು ಮಾಡ್ತೇವೆ ಅಂತ. ಅಷ್ಟು ಮೀಟಿಂಗಲ್ಲಿ ಇದು ಮಾಡಿದರು. ನಮಗೆ ಒಂದು 10 ಮನೆಗೆ ಇದು ಮಾಡಿದರು. ಈಗ ನಮಗೆ 9 ಮನೆಗೆ ಕೂತ್ಕೊಳ್ಳಿಕ್ಕೆ ನೆಲಸಮಾನ ಆಗಿದೆ. ಯಾಕೆಂದರೆ ನಮಗೆ ಕೂತ್ಕೊಳ್ಳುವ ಪರಿಸ್ಥಿತಿ ಇಲ್ಲ. ಈಗ ನಾವು 5 ವರ್ಷದಲ್ಲಿ ನಾವು ಭಾಳ ಕಷ್ಟಪಡ್ತಾ ಇದ್ದೇವೆ. ನಮ್ಮ ಪರಿಸ್ಥಿತಿ ಹಾಗೆ ಇದೆ. ನಮ್ಮ ಇವರೆಲ್ಲ UT Khader ಅವರು ಬಂದಿದ್ದರು, ಮತ್ತು ಕೋಟ ಶ್ರೀನಿವಾಸ ಅವರು ಬಂದಿದ್ದರು, ಮತ್ತು ನಮ್ಮ ನಳಿನ್ ಕಟೀಲ್ ಅವರು ಬಂದಿದ್ದರು. ಎಲ್ಲರೂ ಬಂದಿದ್ದಾರೆ ಶಾಸಕರು. ಬಂದು ಎಲ್ಲ ಹೇಳಿ ನಿಮಗೆ ನಾವು ಜಾಗ ಕೊಡ್ತೇವೆ, ಅಲ್ಲಿ ಕೊಡ್ತೇವೆ, ಇಲ್ಲಿ ಕೊಡ್ತೇವೆ ಅಂತ ಹೇಳಿದರು. ಬಣ್ಣಂತಲ್ಲೇ ಕೊಡ್ತೇವೆ, ಮತ್ತು ಅಲ್ಲಿ ಬಣ್ಣಂತಲ್ಲಿ ಹೋಗಿ ಮತ್ತು ಗಂಜಿಮಠಕ್ಕೆ ಹೋಯ್ತು, ಗಂಜಿಮಠದಲ್ಲಿ ಕೊಡ್ತೇವೆ ಅಂತ. ಅಲ್ಲಿ ನೋಡಿದರೆ ಅಲ್ಲಿ ಪ್ರಾಬ್ಲಮ್ ಅಂತ ಹೇಳಿ ಗಂಜಿಮಠ ಸಹ ಕೊಡಲಿಲ್ಲ ಸರ್. ಆಮೇಲೆ ನಮಗೆ ಏನಾಯಿತು ಗೊತ್ತಾ, ಇಲ್ಲಿ ಕೊಡ್ತೇವೆ ಅಂತ ಹೇಳಿದರು. ನಮ್ಮ ಈ ಕಡೆ ಎಲ್ಲ ಲೆವೆಲೆಲ್ಲ ಮಾಡಿದ್ದಾರೆ, 9 ಮನೆಗೆಲ್ಲ ಲೆವೆಲ್ ಮಾಡಿ ಎಲ್ಲ ಇದು ಮಾಡಿ ಸ್ಕೆಚ್ ಎಲ್ಲ ಮಾಡಿದ್ದಾರೆ. ತಹಸೀಲ್ದಾರ್ ಬಂದು ಇಲ್ಲಿ ಕೊಡ್ಬೋದು ಅಂತ. ಮತ್ತು ಇಲ್ಲಿಂದ ಮತ್ತೆ ಅವರು ಕಳಿಸಿದ್ರು ಲೆಟ್ರೆಲ್ಲ ಬೆಂಗಳೂರಿಗೆ, ಅದು ಬಂದಿಲ್ಲ ಅಂತ ಮೊನ್ನೆ ACP ಅವರು ಬಂದರು, ಇದು ಮಾಡಿ ಹೋದರು. ನಿಮಗೆ ಜಾಗ ಆವತ್ತೇ 2 ವರ್ಷ ಮುಂಚೆ ಪಾಸಾಗಿತ್ತಲ್ಲ, ಇದು ಯಾಕೆ ಕೊಡಲಿಲ್ಲ ಅಂತ ಕೇಳಿ ನಮ್ಮ PDO ಅವರಿಗೆ ಜೋರು ಮಾಡಿದರು. ಆವಾಗ ನಮ್ಮ ಹತ್ರ ಎಲ್ಲ ಜೆರಾಕ್ಸ್ ಎಲ್ಲ ಕೇಳಿದರು, ನೀವು ಕಾರ್ಡು ಕೊಡಿ ಅದು ಕೊಡಿ ಅಂತ. ನಮ್ಮ ಪಂಚಾಯತಿಯಲ್ಲಿ ನಾವು ಹೋದರೆ ಅದಕ್ಕೆ ರೆಸ್ಪಾನ್ಸೇ ಇಲ್ಲ ನಮ್ಮ ಪಂಚಾಯತಿಯಲ್ಲಿ, ಅದಕ್ಕೆ ಒಂದು ಕೇಳುವವರೇ ಇಲ್ಲ.
ಅದು ನಾವು ಕಲಿಸಿ ಆಗಿದೆ, ನಮಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ನಾವು ಯಾರ ಹತ್ರ ಅಂತ ಹೋಗೋದು? DC ಆಫೀಸಿಗೆ ಹೋಗಿದ್ದೇವೆ, ಮತ್ತು ನಮ್ಮ ತಹಸೀಲ್ದಾರ್ ಎಲ್ಲರೂ ಬಂದು ಹೇಳಿದರು ಎಲ್ಲ ಕೊಡಲಿಕ್ಕೆ ಅಂತ. ಇವಾಗ ಪಂಚಾಯತಿಗೆ ಮೊನ್ನೆ ಹೋಗಿ ಕೇಳಿದ್ದಕ್ಕೆ ಈಗ ಹೇಳ್ತಾ ಇದ್ದಾರೆ, ಇನ್ನು ಮೇಲೆ ಕಳಿಸಿದ್ದೇನೆ ಬೆಂಗಳೂರಿಗೆ, ಇನ್ನು ನೋಡಬೇಕು ಅಂತ, ಅಲ್ಲಿಂದ ಬಂದರೆ ನಾವು ಕೊಡ್ತೇವೆ ಅಂತ. ಇಲ್ಲಿ ಎಲ್ಲ ಇದಾಗಿದೆ, ನಿರ್ಮಾಣ ಇದಾಗಿದೆ, ನಿರ್ಣಯ ಆಗಿದೆ ಇವ್ರದ್ದು ಎಂತಕ್ಕೆ ನಮಗೆ ಜಾಗ ಕೊಡಲಿಕ್ಕೆ. ಇಷ್ಟರವರೆಗೆ ಏನಿಲ್ಲ. ಮತ್ತು 10,000 ಕೊಟ್ಟಿದ್ದಾರೆ ನಮಗೆ ಪರಿಹಾರ. ಎಷ್ಟು? ಬರೀ 10,000 ರೂಪಾಯಿ. ಅದು 74 ಮನೆಗೆ ಕೊಟ್ಟಿದ್ದಾರೆ. 74 ಮನೆ ಹೇಳ್ಬೇಕು ಅಂತ ಹೇಳಿದರು, ಆದರೆ 74 ಮನೆಗೂ 10-10 ಸಾವಿರ ಕೊಟ್ಟಿದ್ದರು. ಈಗ ನಾವು 7-8 ಜಾಗ ಇತ್ತು ನಮಗೆ ಬಾಡಿಗೆ ಮನೆಯಲ್ಲಿ. 10,000, 5,000ಕ್ಕಿಂತ ಮೇಲೆ ಅಲ್ಲದೆ ಕೆಳಗೆ ಇಲ್ಲ ಬಾಡಿಗೆ. ಇವಾಗ ನಾವು ಒಂದು 6,000ಕ್ಕೆ ಮನೆಗೆ ಕೂತ್ಕೊಂಡಿದ್ದೇವೆ ಒಂದು ಜೋಬಡಿಯಲ್ಲಿ. ಈಗ ನಮಗೆ ಅದಕ್ಕೆ ಕಟ್ಟಲಿಕ್ಕೆ ಆಗೋದಿಲ್ಲ. ಈ ರಿಕ್ಷೆ ದುಡಿದು ನಾವು ಏನು ಮಾಡೋದು ಸರ್? ಅದಕ್ಕೆ ನಮಗೆ ನಾವು ಅದೇ ಮನೆಯಲ್ಲಿ ಕೂತ್ಕೊಳ್ತೇವೆ ಅಂತ ನಾವು ನಿರ್ಧಾರ ಮಾಡಿದ್ದೇವೆ. ನೆಕ್ಸ್ಟಿಗೆ ನಾವು ಪಂಚಾಯತಿಗೆ ಹೋಗಿ ನಾವು ಹೇಳೋದು, ನೀವು ಬರೆದು ಕೊಡಿ, ನಾವು ಅದರಲ್ಲಿ ಕೂತ್ಕೊಳ್ತೇವೆ, ಸತ್ರು ಇಲ್ಲೇ ಸಾಗಿರ್ತೇವೆ, ಅದು ನಮಗೆ ಇದಾಗಬೇಕು. ಈಗ ಯಾರಾದರೂ ನಮಗೆ ಹೆಲ್ಪ್ ಮಾಡಿ, ಇಲ್ಲದ್ರೆ ನಾವು ಅದೇ ಮನೆಯಲ್ಲಿ ನಾವು ಕೂತ್ಕೊಳ್ತೇವೆ. ನಮ್ಮ ಪಂಚಾಯತಿಯಲ್ಲಿ ಯಾರು ನಮ್ಮ ಮೆಂಬರ್ಗಳು ಯಾರಾದರೂ ಕೇಳುವವರು ಇಲ್ಲೇ ಇಲ್ಲ. ಇಷ್ಟರವರೆಗೆ ನಮ್ಮದು ಮಾತೇ ಇಲ್ಲ. ಇಷ್ಟು ಗ್ರಾಮ ಸಭೆ ಆಯಿತು, 5 5 4 ಗ್ರಾಮ ಸಭೆ ಆಯಿತು. ಗ್ರಾಮ ಸಭೆಯಲ್ಲಿ ನಮ್ಮದು ಮಾತೇ ಇಲ್ಲ, ಯಾರು ಮಾತನಾಡುವುದೇ ಇಲ್ಲ ಅದರ ವಿಷಯದಲ್ಲಿ. ಅದರ ವಿಷಯದಲ್ಲಿ ಯಾರು ಮಾತನಾಡಲಿಕ್ಕೆ ಬರುವುದಿಲ್ಲ. ನಾವು ಕೇಳಿದರೆ ನೀವು ಮಾತನಾಡಬೇಡಿ, ನಿಮಗೆ ಅಷ್ಟು ಮಾತನಾಡಿದರೆ ಮತ್ತೆ ಕಷ್ಟ ಆಗ್ತದೆ, ನಿಮಗೆ ಜಾಗ ಸಿಗಲ್ಲ ಅಂತ. ಹಾಗೆ ಹೇಳಿ ನಮ್ಮನ್ನು ಸುಮ್ಮನೆ ಕೂತ್ಕೊಳಿಸಿದ್ದಾರೆ. ಇನ್ನು ಏನಂತ ಮಾಡೋದು ನಾವು? ಅದಕ್ಕೆ ನಾವು ಈಗ ಕೇಳುವುದಂದರೆ, ನಮಗೆ ಇದೇ ಜಾಗದಲ್ಲಿ ನಾವು ಕೂತ್ಕೊಳ್ತೇವೆ, ಇಲ್ಲದ್ರೆ ನಾವು ಮತ್ತೆ ಎಲ್ಲಿ ನಮಗೆ ಕೊಟ್ಟರೆ ನಾವು ಕೂತ್ಕೊಳ್ತೇವೆ. ಲಾಸ್ಟ್ ಇದು ಚಾನ್ಸ್ ನಮ್ಮದು. ಯಾಕೆಂದರೆ ನಮಗೆ ಇನ್ನೂ ಆಗೋದಿಲ್ಲ, ಎಲ್ಲ ಬಾಡಿಗೆ ಕೊಡಲಿಕ್ಕೆ ಆಗೋದಿಲ್ಲ, ಭಾಳ ಕಷ್ಟದಲ್ಲಿದ್ದೇವೆ. ಆವತ್ತಿಂದ ಈವರೆಗೂ ಇದೇ ಹೇಳ್ತಾ ಇದ್ದಾರೆ ನಾಟಕ. ಕೋಟ ಶ್ರೀನಿವಾಸ ಅವರು ಹೇಳಿದರು, ನಿಮಗೆ ಅಕೌಂಟಿಗೆ 5-5 ಸಾವಿರ ರೂಪಾಯಿ ನಾನು ಕೊಡ್ತೇನೆ ಒಂದು ತಿಂಗಳಿಗೆ, 50,000 ರೂಪಾಯಿ ನಿಮ್ಮ ಜಮಕ್ಕೆ ನಾವು ಮಾಡ್ತೇನೆ ನಿಮಗೆ ಇಷ್ಟು ಮನೆಗೆ ನಾನು ಅಂತ ಹೇಳಿದರು. ಇಷ್ಟರವರೆಗೆ ಅವರು ಹೇಳಿ ಮಾತು ಹೋಯ್ತು. ಇಷ್ಟರವರೆಗೆ ಬಂದು ನೋಡಲಿಲ್ಲ. ಭರತ್ ಶೆಟ್ಟರು ಬಂದರು, ಇನಾಯತ್ ಅಲಿ ಬಂದರು, ನಮ್ಮ ಮೊಯ್ದೀನ್ ಬಾಬು ಬಂದರು, UT Khader ಅವರು ಬಂದರು, ಎಲ್ಲರೂ ಬಂದು ಮೊನ್ನೆ ಸಹ ಬಂದು ಇನಾಯತ್ ಅಲಿ ಬಂದರು. ಬಂದು ಹೇಳಿದ್ದಾರೆ ನಿಮಗೆ ಮಾಡಿ ಕೊಡ್ತೇನೆ ಅಂತ. ಇಷ್ಟರವರೆಗೆ ಇನಾಯತ್ ಅಲಿ ಬಂದೇ ಇಲ್ಲ. ನಮ್ಮ ಈ ಭರತ್ ಶೆಟ್ಟರು ಏನು ಹೇಳಿದ್ದು ಗೊತ್ತಾ? 100ಕ್ಕೆ 100 ಸತ್ಯ, ನಾನು ನೀವು ಮನೆ ಮಾಡಿ ಕೊಡ್ತೇನೆ ಅಂತ. ಇಷ್ಟರವರೆಗೆ ಭರತ್ ಶೆಟ್ಟೇ ಇಲ್ಲ. ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡೋದಿಲ್ಲ. ಏನಂತ ಮಾಡೋದು?
ನಾವು ಯಾರ ಹತ್ರ ಕೇಳೋದು? ನಮ್ಮ MLA ಭರತ್ ಶೆಟ್ಟರು ಅವರು ಮಾಡುವ ಕೆಲಸ ಇದು. 5 ಮಿನಿಟ್ ಕೆಲಸದಲ್ಲಿ ಆಗ್ತದೆ ಇದು ನಮ್ಮದು. ಇದೇನು ಜಾಸ್ತಿ ಟೈಮನ್ನು ಹೋಗಲ್ಲ. ಭರತ್ ಶೆಟ್ಟಿ ಅವರಿಗೆ ಕೆಲಸನೇ ಇಲ್ಲ ಇದು. ಹಾಂ, ಇದು ದೊಡ್ಡ ಕೆಲಸ ಅಲ್ಲ ಭರತ್ ಶೆಟ್ಟಿ ಅವರಿಗೆ. ಇಂತೆಂಥ ದೊಡ್ಡ ದೊಡ್ಡ ಇದು ಮಾಡ್ತಾರೆ ಅವರು. ಇದನ್ನೊಂದು ಲೆಕ್ಕಕ್ಕೆ ಉಂಟಾ ಅವರಿಗೆ? ಆದರೂ ಇದರ ವಿಷಯದಲ್ಲಿ ಅವರು ಬಂದೇ ಇಲ್ಲ. ಪಾಪದವರನ್ನು ಯಾರು ನೋಡುವುದಿಲ್ಲ, ಬಡವರನ್ನು ಯಾರು ನೋಡುವವರು ಇಲ್ಲ, ಕೇಳುವವರು ಇಲ್ಲ. ದುಡ್ಡಿದ್ರೆ ಮಾತ್ರ ಎಲ್ಲರಿಗೂ ಇರ್ತಾರೆ ಅವರು, ಶ್ರೀಮಂತವರಿಗೆ.
ನಮಗೆ ಜಾಗವೂ ಇಲ್ಲ ಇಷ್ಟರವರೆಗೆ, ಒಂದು ಪರಿಹಾರವೂ ಇಲ್ಲ ಅದಕ್ಕೆ. ನನ್ನ ಮನೆಯದ್ದು ಒಂದು 2-3 ಗಾಡಿ ಒಂದು ಸಾಮಾನು ತೆಗಿಲಿಕ್ಕೆ ಇಲ್ಲ ನನ್ನ ಮನೆಯದ್ದು, ನೆಲ ಸಾಮಾನ. ಅದರದ್ದು ಡಾಕ್ಯುಮೆಂಟ್ಸ್ ಮಾತ್ರ ಒಂದು ಸಿಕ್ಕಿದೆ ನನಗೆ, RTC 9 line copy, ಅದರದ್ದು ಡಾಕ್ಯುಮೆಂಟ್ ಹಕ್ಕುಪತ್ರ ಇಷ್ಟು ನನ್ನ ಕೈಯಲ್ಲಿ ಉಂಟು ಈಗ. ಅದೊಂದು ಮಾತ್ರ ನನ್ನ ಮನೆಯದ್ದೊಂದು ಸಾಮಾನು ತೆಗಿಲಿಕ್ಕೆ ಇಲ್ಲ ನಮಗೆ. ಅದೇ 10,000 ರೂಪಾಯಿ ಆಗ ಕೊಟ್ಟದ್ದು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, DC ಆಫೀಸಲ್ಲಿ ಇದೇ ಹಾಡು. ಯಾಕೆಂದರೆ ಆಗ 10,000 ರೂಪಾಯಿ ಕೊಟ್ಟಿದ್ರಲ್ಲ ಅಂತ. ಎಲ್ಲ ಒಂದು ಸೈಡ್ ಕಟ್ಟು ಅಲ್ಲಿ ಬಿದ್ದರೆ ಇನ್ನೊಂದು ಕಡೆಯಲ್ಲಿ 1,90,000 ರೂಪಾಯಿ ಎಲ್ಲ ಬಂದು ಸೈಡ್ ಕಟ್ಟೆಗೆ ಪಾಸ್ ಮಾಡ್ತಾರೆ. ನನ್ನ ಮನೆ ಒಂದು ನೆಲಸಮನ ಆಗಿದೆ, ಈಗ ಒಂದು 10 ಮನೆ ಅವರು ನೆಲಸಮನ ಆಗಿದೆ, ಏನೊಂದು ಸೌಕರ್ಯ ಉಂಟಾ? ಆದರೆ ಈಗ ಒಂದು ನಮಗೆ ಧೈರ್ಯ ಉಂಟು. ನಾನು ಮೊದಲೇ ಇಂದಿರಾ ಗಾಂಧಿ ಕಾಲದಲ್ಲಿ ನಮಗೆ ಗೊತ್ತುಂಟು, ಬಡವರಿಗೆ ಎಲ್ಲ 5 ಸೆಂಟ್ ಜಾಗ ಅಂತ ಕೊಡಲಿಕ್ಕೆ ಕಾರಣವೇ ಇಂದಿರಾ ಗಾಂಧಿ ಕಾಲದಲ್ಲಿ ಕಾಂಗ್ರೆಸ್ ಸರ್ಕಾರ. ಅದಕ್ಕೆ ಈಗ ಕಾಂಗ್ರೆಸ್ ಅಲ್ಲ, ಅವರೊಂದು ಮಾಡಿಕೊಡ್ತಾರೆ ಅಂತ ನಮಗೆ ಒಂದು ಧೈರ್ಯ.
5 ವರ್ಷ ಆಯಿತು. 5 ವರ್ಷದಿಂದ ನಾನು ಇಷ್ಟು DC ಆಫೀಸಿಗೆ ಅಲ್ಲಿಗೆ ಇಲ್ಲಿಗೆ ಎಲ್ಲ ಕಡೆಗೆ ಹೋಗಿ ಹೋಗಿ ನಮಗೆ ಇದಾಗಿ ಹೋಯಿತು, ಸುಸ್ತಾಗಿ ಹೋಯಿತು. ಈಗ ನಾನು ಎಲ್ಲಿ ಹೋಗೋದಿಲ್ಲ. ಈ ಪಂಚಾಯತ್ ಸುಖ ಇಲ್ಲ, ಯಾರು ಸುಖ ಇಲ್ಲ, ಇದು ಗೊತ್ತಾಯ್ತಲ್ಲ. ನಾನು ಏನು ಮಾಡೋದು? ಇದು ಈ ಚಿಂತಾಜನಕ ಆಗಿ ನಮಗೆ. ಈಗ ಕೊಡ್ತಾರೆ, ಮತ್ತೆ ಕೊಡ್ತೇವೆ, ಹಾಗೆ ಕೊಡ್ತೇವೆ, ಈಗ ಕೊಡ್ತೇವೆ, ಸುಳ್ಳು ಹೇಳುದು. 5 ವರ್ಷದಿಂದ ಈ ಗೌರ್ಮೆಂಟೇ ಸರಿಯಿಲ್ಲ, ಗೌರ್ಮೆಂಟೇ ಸರಿಯಿಲ್ಲ. ಏನಂದರೆ ನಮಗೆ ಏನು ಫಾಯ್ದೆ ಇಲ್ಲ. ಯಾಕೆ ನಾವು ಇದು ಮಾಡೋದು? ಚಿಂತಾಜನಕ ಆಗಿ ನಾವು ಈಗ ಕೂತಿದ್ದು ನಾನು. ಮತ್ತು ಇಷ್ಟು ವರ್ಷದಲ್ಲಿ ನಾವು ಬಾಡಿಗೆ ಮನೆಯಲ್ಲಿ ಬಾಡಿಗೆ ಕೊಟ್ಟು ಕೊಟ್ಟು ಸಾಕಾಗಿ. ಫಸ್ಟಿಗೆ ಹೇಳಿದರು ನಾವು ಬಾಡಿಗೆ ಎಲ್ಲ ಕೊಡ್ತೇವೆ ನಿಮಗೆ, ಏನು ಹೆದರು ಬೇಡ, ಎಲ್ಲ ಆಗ್ತದೆ ಅಂತ. ಏನು ಕೊಡಲಿಲ್ಲ. ಮತ್ತು ಇವರಿಗೆ ಏನು ಇದು ಮಾಡೋದು, ನಾವು ಸಾಯುದ ಇಲ್ಲಿಗೆ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.